ಎಲ್ಲರಿಗೂ ನನ್ನ ನಮಸ್ಕಾರಗಳು. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಮಲ್ಲೇಶ್ವರಂ, ಬೆಂಗಳೂರು. ಮಾದರಿ ಉತ್ತರಗಳು ಈ ಒಂದು ಮಾರ್ಚ್ ಮತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಪರೀಕ್ಷೆ ಒಂದು, ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದರ ಪರೀಕ್ಷೆ ಒಂದರ ಮಾದರಿ ಉತ್ತರಗಳು, ಮಾಡೆಲ್ ಆನ್ಸರ್ಸ್. ಸಂಕೇತ ಯಾವುದು ಅಂದ್ರೆ ವಿಷಯ ಸಂಕೇತ ಏಟಿ ತ್ರೀ ಕೆ ಅಂತಿದೆ, code number eighty three K. ವಿಷಯ ಯಾವುದು ಅಂದ್ರೆ ಇಲ್ಲಿ ವಿಜ್ಞಾನ. ಈ ಎರಡ್ ಸಾವಿರ ಇಪ್ಪತ್ತೈದರ ಏಪ್ರಿಲ್ ಎರಡನೇ ತಾರೀಕಿನ ದಿವಸ ನಡೆದಿರ್ತಕ್ಕಂಥ ಒಂದು ವಿಜ್ಞಾನ ಸೈನ್ಸ್ ಕ್ವಶನ್ ಪೇಪರ್ ಒಂದು ಇಲಾಖೆಯವರೇ ಬಿಟ್ಟಿರುವಂತಹ ಒಂದು ಮಾದರಿ ಉತ್ತರಗಳನ್ನ ಈ ವಿಡಿಯೋದಲ್ಲಿ ನಾವು ನೋಡೋಣ. ಪ್ರಶ್ನೆಗಳ ಜೊತೆಗೆ ಆ ಒಂದು ಉತ್ತರಗಳನ್ನ ನೋಡ್ತಾ ಹೋಗೋಣ. ಮೊದಲಿಗೆ ಭೌತ ವಿಜ್ಞಾನ ಪಾರ್ಟ್ ಎ. ಇಲ್ಲಿ ಭೌತ ವಿಜ್ಞಾನ, ರಸಾಯನಶಾಸ್ತ್ರ ಮತ್ತು ಜೀವಶಾಸ್ತ್ರ ಮೂರು ಭಾಗಗಳನ್ನ ಬರುತ್ತವೆ. ಹಾಗಾಗಿ ಮೊದಲನೇ ಪ್ರಶ್ನೆ ಬಹು ಆಯ್ಕೆ ಪ್ರಶ್ನೆಗಳು, ಫಿಸಿಕ್ಸ್ಗೆ ಸಂಬಂಧಪಟ್ಟಿರುವಂತಹ ಅಬ್ಜೆಕ್ಟಿವ್ ಟೈಪ್ ಪ್ರಶ್ನೆ. ಒಂದು ಅಂಕದ ಮೂರು ಪ್ರಶ್ನೆಗಳಿದ್ದು ಪ್ರತಿಯೊಂದಕ್ಕೂ ಮೂರು ಮೂರು ಅಂಕ, ಅಂದ್ರೆ ಒಟ್ಟು ಮೂರು ಅಂಕಗಳು. ಪೀನ ದರ್ಪಣಗಳನ್ನು ಇವುಗಳಲ್ಲಿ ಉಪಯೋಗಿಸುತ್ತಾರೆ. ಯಾವುಗಳಲ್ಲಿ ಉಪಯೋಗಿಸುತ್ತಾರೆ ಅಂದ್ರೆ ವಾಹನಗಳ ಹಿನ್ನೋಟ ದರ್ಪಣಗಳಲ್ಲಿ ನಾವು ಪೀನ ದರ್ಪಣಗಳನ್ನು ಉಪಯೋಗಿಸುತ್ತಾರೆ ಅನ್ನುವಂತಹ ಒಂದನೇ ಪ್ರಶ್ನೆಗೆ ಉತ್ತರ ಬಿ ಆಪ್ಷನ್ ಸರಿಯಾದ ಉತ್ತರ. ಇನ್ನು ಎರಡನೇ ಪ್ರಶ್ನೆಗೆ ಸೂರ್ಯನು ವಾಸ್ತವ ಸೂರ್ಯೋದಯಕ್ಕಿಂತ ಎರಡು ನಿಮಿಷಗಳ ಮೊದಲು ಹಾಗೂ ವಾಸ್ತವ ಸೂರ್ಯಾಸ್ತದ ಎರಡು ನಿಮಿಷಗಳ ನಂತರವೂ ನಮಗೆ ಗೋಚರಿಸಲು ಕಾರಣ ವಾಯುಮಂಡಲದಲ್ಲಿನ ಬೆಳಕಿನ ವಕ್ರೀಭವನ, ಪ್ರತಿಫಲನ, ಚದುರುವಿಕೆ, ಬೆಳಕಿನ ವರ್ಣ ವಿಭಜನೆ ಅಂತಿದೆ. ಆಪ್ಷನ್ ಎ ಸರಿಯಾದ ಉತ್ತರ, ಬೆಳಕಿನ ವಕ್ರೀಭವನ ಅನ್ನುವಂಥ ಉತ್ತರ. ಇನ್ನು ಮೂರನೇದ್ದು, ಒಂದು ಕುದುರೆ ಲಾಳಾಕೃತಿಯ ಕಾಂತದ ಧ್ರುವಗಳ ನಡುವೆ ವಿದ್ಯುತ್ ಪ್ರವಾಹವಿರುವ ಒಂದು ಸಲಾಕೆಯನ್ನು ಇರಿಸಲಾಗಿದೆ. ಸಲಾಕೆಯ ಸ್ಥಾನಪಲ್ಲಟವು ಗರಿಷ್ಠವಾಗಲು ವಿದ್ಯುತ್ ಪ್ರವಾಹದ ದಿಕ್ಕು ಮತ್ತು ಕಾಂತಕ್ಷೇತ್ರದ ದಿಕ್ಕುಗಳ ನಡುವೆ ಇರಬೇಕಾದ ಕೋನ ಎಷ್ಟು ಅಂತಂದ್ರೆ ಜೀರೋ, ಫಾರ್ಟಿ ಫೈವ್, ನೈಂಟಿ ಮತ್ತು ಒನ್ ಏಯ್ಟಿ. ಸರಿ ಉತ್ತರ ಯಾವುದು? ನೈಂಟಿ ಡಿಗ್ರಿ ಅನ್ನುವಂಥ ಉತ್ತರ. ಇನ್ನ ನಾಲ್ಕನೇ ಪ್ರಶ್ನೆ, ಮೂರು, ಇಲ್ಲಿ ಕೂಡ ಒಂದು ಅಂಕದ ಮೂರು ಪ್ರಶ್ನೆಗಳಿಗೆ ವಿದ್ಯುತ್ ಮಂಡಲದಲ್ಲಿ ಉಪಯೋಗಿಸುವ ರೋಧಕದ ಚಿಹ್ನೆಯನ್ನ, ಇಲ್ಲಿ ರೋಧಕದ ಚಿಹ್ನೆಯನ್ನ ಸಂಖ್ಯೆಯನ್ನು ಹಾಕಲಾಗಿದೆ. ಐದನೇ ಪ್ರಶ್ನೆ, ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಛೇದಿಸುವುದಿಲ್ಲ, ಈ ವಾಕ್ಯವನ್ನು ಸಮರ್ಥಿಸಿ. ಒಂದು ವೇಳೆ ಛೇದಿಸಿದರೆ ಛೇದಿಸುವ ಬಿಂದುವಿನಲ್ಲಿ ದಿಕ್ಸೂಚಿಯ ಸೂಜಿಯು ಎರಡೂ ದಿಕ್ಕುಗಳತ್ತ ನಿರ್ದೇಶಿಸುತ್ತದೆ ಎಂದರ್ಥ ಅದು, ಹಾಗಾಗಿ ಅದು ಸಾಧ್ಯವಿಲ್ಲ. ಆರನೇದು, ಕೆಳಗೆ ಕೊಟ್ಟಿರುವ ಮಂಡಲ ಚಿತ್ರವನ್ನು ಗಮನಿಸಿ ವಾಹಕ ತಂತಿ ಪಿ ಬಿಂದುವಿನ ಸುತ್ತಲೂ ಹಾಗೂ ಕ್ಯೂ ಬಿಂದುವಿನ ಸುತ್ತಲೂ ಉಂಟಾಗುವ ಕಾಂತಕ್ಷೇತ್ರದ ದಿಕ್ಕನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪಿ ಬಿಂದು ಮತ್ತು ಕ್ಯೂ ಬಿಂದುವಿನಲ್ಲಿ ಇರ್ತಕ್ಕಂಥ ಪಿ ಬಿಂದುವಿನಲ್ಲಿ ಅಪ್ರದಕ್ಷಿಣವಾಗಿರುತ್ತದೆ, ಇಷ್ಟು ಉತ್ತರವನ್ನು ಬರೆದ್ರೆ ಇದಕ್ಕೆ ಅರ್ಧ ಅಂಕಗಳು. ಕ್ಯೂ ಬಿಂದುವಿನಲ್ಲಿ ಪ್ರದಕ್ಷಿಣವಾಗಿರುತ್ತದೆ ಅಂತ ಬರೆದ್ರೆ ಅರ್ಧ ಅಂಕಗಳು. ಇವುಗಳಲ್ಲಿ ಯಾವ್ದಾದ್ರು ಒಂದು ಬರೆದ್ರೆ ಅರ್ಧ ಅಂಕ, ಎರಡೂ ಬರೆದಾಗ ಪೂರ್ಣ ಅಂಕಗಳನ್ನು ಸಿಗುತ್ತದೆ. ಇನ್ನು ಮೂರನೇ ಪ್ರಶ್ನೆ, ಎರಡು ಅಂಕದ ಎರಡು ಪ್ರಶ್ನೆಗಳು, ಒಟ್ಟು ನಾಲ್ಕು ಅಂಕಗಳು. ಬಿಳಿ ಬಣ್ಣದ ರೋಹಿತದ ಪುನರ್ ಸಂಯೋಜನೆಯನ್ನು ತೋರಿಸುವ ನ್ಯೂಟನ್ ರವರ ಪ್ರಯೋಗವನ್ನು ವಿವರಿಸಿ ಅಂತ ಕೊಟ್ಟಿದ್ದಾರೆ. ಉತ್ತರ, ನ್ಯೂಟನ್ ರವರು ಒಂದು ಗಾಜಿನ ಪಟ್ಟಕವನ್ನು ಉಪಯೋಗಿಸಿ ಬಿಳಿ ಬೆಳಕಿನ ರೋಹಿತವನ್ನು ಪಡೆದರು. ನಂತರ ಅವರು ಸಮರೂಪಿಯಾದ ಮತ್ತೊಂದು ಪಟ್ಟಕವನ್ನು ಮೊದಲನೇ ಪಟ್ಟಕಕ್ಕೆ ವಿರುದ್ಧ ದಿಕ್ಕಿನಲ್ಲಿ ತಲೆಗ ತಲೆ ಕೆಳಗಾಗಿರಿಸಿ ರೋಹಿತವನ್ನು ಅದರ ಮೂಲಕ ಹಾಯಿಸಿದಾಗ ಬಿಳಿಯ ಬೆಳಕಿನ ಕಿರಣವು ಹೊರಹೊಮ್ಮಿತು. ಇದು ಬಿಳಿ ಬೆಳಕಿನ ರೋಹಿತದ ಪುನರ್ ಸಂಯೋಜನೆಯನ್ನು ತೋರಿಸುತ್ತದೆ. ಇದಕ್ಕೆ ಎರಡು ಅಂಕಗಳು. ಅದೇ ರೀತಿ ಮುಂದಿನ ಪ್ರಶ್ನೆ ಎಂಟು ಎಂಟನೇ ಕ್ವಶನ್, ಸಮೀಪ ದೃಷ್ಟಿ ಹಾಗೂ ದೂರದೃಷ್ಟಿ ಕಣ್ಣುಗಳ ನಡುವಣ ಯಾವುದಾದ್ರೂ ಎರಡು ವ್ಯತ್ಯಾಸಗಳನ್ನ, ಮಯೋಪಿಯಾ ಮತ್ತು ಹೈಪರ್ಮೆಟ್ರೋಪಿಯಾ ಅಂತಕ್ಕಂಥದ್ದು, ಇವೆರಡರ ವ್ಯತ್ಯಾಸ. ಸಮೀಪ ದೃಷ್ಟಿಗೆ ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು, ದೂರ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾಗುವುದು. ದೂರದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಬಹುದು, ಸಮೀಪದ ವಸ್ತುಗಳನ್ನು ಸ್ಪಷ್ಟವಾಗಿ ನೋಡಲಾಗದು. ಇದು ದೂರದೃಷ್ಟಿ ಮತ್ತು ಸಮೀಪ ದೃಷ್ಟಿಗೆ ಇರುವ ವ್ಯತ್ಯಾಸ. ಇನ್ನು ದೂರದ ವಸ್ತುವಿನ ಬಿಂಬವು ರೆಟಿನಾದ ಮುಂಭಾಗದಲ್ಲಿ ಮುಂಭಾಗದಲ್ಲಿ ರೂಪುಗೊಳ್ಳುತ್ತದೆ. ಸಮೀಪ ಸಮೀಪದ ವಸ್ತುವಿನ ಬಿಂಬವು ರೆಟಿನಾದ ಹಿಂಭಾಗದಲ್ಲಿ ರೂಪುಗೊಳ್ಳುತ್ತದೆ. ದೂರದ ಬಿಂದು ಅನಂತಕ್ಕಿಂತ ಹತ್ತಿರದಲ್ಲಿರುತ್ತದೆ, ಸಮೀಪ ಬಿಂದು ತುಂಬಾ ದೂರದಲ್ಲಿರುತ್ತದೆ. ಇಲ್ಲಿ ಕೇಳಿರ್ತಕ್ಕಂಥದಕ್ಕಿಂತ ಹೆಚ್ಚು ಉತ್ತರವನ್ನು ಬರೆದ. ಕಣ್ಣಿನ ಮಸೂರದ ಸಂಗಮ ದೂರವು ತುಂಬಾ ಚಿಕ್ಕದಾಗಿರುತ್ತದೆ, ಕಣ್ಣು ಗುಡ್ಡೆ ಉದ್ದವಾಗಿರುತ್ತದೆ. ಕಣ್ಣಿನ ಮಸೂರದ ಸಂಗಮ ದೂರವು ತುಂಬಾ ಉದ್ದವಾಗಿರುತ್ತೆ, ಕಣ್ಣು ಗುಡ್ಡೆಯು ಅತಿ ಚಿಕ್ಕದಾಗಿರುತ್ತದೆ. ಸೂಕ್ತ ಸಾಮರ್ಥ್ಯದ ನಿಮ್ನ ಮಸೂರನ್ನು ಉಪಯೋಗಿಸಿ ಈ ದೋಷವನ್ನು ಸರಿಪಡಿಸುವುದು, ಸೂಕ್ತ ಸಾಮರ್ಥ್ಯದ ಪೀನ ಮಸೂರನ್ನು ಉಪಯೋಗಿಸಿ ಈ ದೋಷವನ್ನ ಸರಿಪಡಿಸುವುದು. ನಾಲ್ಕನೇ ಪ್ರಶ್ನೆ, ಮೂರು ಅಂಕದ ಮೂರು ಪ್ರಶ್ನೆಗಳು. ಪೀನ ಮಸೂರದ ಮುಂದೆ ಟೂ ಎಫ್ ಒನ್ ನಲ್ಲಿ ವಸ್ತುವನ್ನು ನಿಲ್ಲಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರವನ್ನು ಬರೆಯಿರಿ. ರೇಖಾಚಿತ್ರದ ಸಹಾಯದಿಂದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ಎಫ್ ಒನ್ ಮಸೂರದ ಪ್ರಧಾನ ಸಂಗಮ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಚಿತ್ರವನ್ನು ರಚನೆ ಮಾಡಿ ಪೀನ ಮಸೂರದ ಮುಂದೆ ಟೂ ಎಫ್ ಒನ್ ನಲ್ಲಿ ವಸ್ತುವನ್ನ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ರೇಖಾಚಿತ್ರ ಟೂ ಎಫ್ ಟೂ ನಲ್ಲಿ ಉಂಟಾಗುತ್ತದೆ. ಸತ್ಯ ಮತ್ತು ತಲೆಗಳ ತಲೆ ಕೆಳಗಾದ ಪ್ರತಿಬಿಂಬ ಉಂಟಾಗುತ್ತೆ. ನೋಡಿ ಇಲ್ಲಿ ಇಲ್ಲಿ ಮೂರು ಮಾರ್ಕ್ಸ್ ರೇಖಾಚಿತ್ರಕ್ಕೆ ಎರಡು ಅಂಕಗಳು, ಇದನ್ನು ಬರೆದಾಗ ಅರ್ಧ ಅಂಕ, ಇದನ್ನು ಬರೆದ ಅರ್ಧ ಅಂಕ ಅಂದ್ರೆ ಒಟ್ಟು ಅಂಕಗಳು ಮೂರು. ಈ ರೀತಿಯಾಗಿ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. ಹತ್ತನೇ ಪ್ರಶ್ನೆ, ಓಮ್ನ ನಿಯಮವನ್ನು ನಿರೂಪಿಸಿ ವಾಹಕದ ರೋಧವು ಅವಲಂಬಿಸಿರುವ ಅಂಶಗಳನ್ನು ಬರೆಯಿರಿ. ಒಂದನೇ ಪ್ರಶ್ನೆಗೆ ಉತ್ತರ ಏದು? ಓಮ್ನ ನಿಯಮ. ಸ್ಥಿರವಾದ ತಾಪದಲ್ಲಿ ತಾಪಮಾನದಲ್ಲಿ ವಿದ್ಯುತ್ ಮಂಡಲದಲ್ಲಿನ ಲೋಹದ ತಂತಿಯ ನಡುವಿನ ವಿಭಾಂತರವು ಅದರ ಮೂಲಕ ಹರಿಯುವ ವಿದ್ಯುತ್ ಪ್ರವಾಹಕ್ಕೆ ನೇರ ಅನುಪಾತದಲ್ಲಿರುತ್ತೆ. ಒಂದು ಅಂಕ. ಇದು ಬಿಡಿಸಿದಾಗ ವಾಹಕದ ರೋಧವು ಕೆಳಗಿನ ಅಂಶಗಳನ್ನು ಅವಲಂಬಿಸಿದೆ. ಅದರ ಉದ್ದ ಅಂತ ಬರೆದಾಗ ಅರ್ಧ ಅಂಕ, ಅದರ ಅಡ್ಡ ಕೊಯ್ತ ಅಂತ ಬರೆದಾಗ ಅರ್ಧ ಅಂಕ, ಅಂದ್ರೆ ಒಂದೊಂದು ಪಾಯಿಂಟ್ಸಿಗೂ ಕೂಡ ಅರ್ಧ ಅರ್ಧ ಅಂಕಗಳಿವೆ. ಅದರ ಪ್ರಾಕೃತಿಕ ಗುಣ ಅರ್ಧ ಅಂಕ, ತಾಪಮಾನ ಅರ್ಧ ಅಂಕ, ಅಂದ್ರೆ ಇಲ್ಲಿ ಟೋಟಲ್ ಎರಡು ಅಂಕಗಳು, ಇದು ಪ್ಲಸ್ ಒಂದು ಅಂದ್ರೆ ಒಟ್ಟು ಮೂರು ಅಂಕಗಳು. ಇನ್ನು ಹನ್ನೊಂದನೇ ಪ್ರಶ್ನೆ, ಕಾಂತಕ್ಷೇತ್ರದ ಸಾಪೇಕ್ಷ ಶಕ್ತಿಯನ್ನು ನಿರ್ಧರಿಸಲು ಸಹಾಯಕವಾಗುವ ಅಂಶ ಯಾವುದು? ಸೊಲೆನಾಯ್ಡ್ ಎಂದರೇನು? ಇದನ್ನು ಉಪಯೋಗಿಸಿಕೊಂಡು ವಿದ್ಯುತ್ ಕಾಂತವನ್ನು ಹೇಗೆ ತಯಾರಿಸುತ್ತಾರೆ? ಅಥವಾ ಪ್ರಶ್ನೆ ಇದೆ, ವಿಗ್ರಹ ವಿದ್ಯುತ್ ಮಂಡಲಗಳಲ್ಲಿ ಭೂ ಸಂಪರ್ಕ ತಂತಿಯ ಕಾರ್ಯವೇನು? ಓವರ್ಲೋಡಿಂಗ್ ಅನ್ನು ತಪ್ಪಿಸಲು ಯಾವ ಮುನ್ನೆಚ್ಚರಿಕೆ ಕ್ರಮವನ್ನು ತೆಗೆದುಕೊಳ್ಳಬೇಕು? ಇಲ್ಲಿ ಅದಕ್ಕೆ ಉತ್ತರವನ್ನ ಕಾಂತೀಯ ಬಲರೇಖೆಗಳ ದಟ್ಟಣೆ ಪ್ರಮಾಣ, ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರದ ಸೊಲೆನಾಯ್ಡ್ ಎನ್ನುವರು. ಹೆಚ್ಚು ಕಾಂತ ಕ್ಷೇತ್ರದ ಹೊಂದಿರುವ ವಿದ್ಯುತ್ ಪ್ರವೇಶಿಸುತ್ತಿರುವ ಸೊಲೆನಾಯ್ಡ್ಗಳ ಭಾಗದಲ್ಲಿ ಒಂದು ಕಾಂತೀಯ ವಸ್ತುವಾದ ಮೆದು ಕಬ್ಬಿಣದ ತುಂಡನ್ನು ಇರಿಸಿ ವಿದ್ಯುತ್ ಕಾಂತವನ್ನು ತಯಾರಿಸುತ್ತಾರೆ.
ಇನ್ನ ಏದು ವಿದ್ಯುತ್ ಉಪಕರಣಗಳಲ್ಲಿ ಸೋರಿಕೆ ಉಂಟಾಗದ ಅವುಗಳ ವಿಭಾಂತರವನ್ನು ಭೂಮಿಯ ವಿಭಾಂತರಕ್ಕೆ ಸಮನಾಗಿರುತ್ತದೆ. ಕಡಿಮೆ ರೋಧವನ್ನು ಹೊಂದಿರುವ ವಿದ್ಯುತ್ ಪ್ರವಾಹದ ಪಥವನ್ನು ಉಂಟು ಮಾಡುತ್ತದೆ. ವಿದ್ಯುತ್ ಮಂಡಲದಲ್ಲಿ ಫ್ಯೂಸ್ ಅನ್ನು ಬಳಸಬೇಕು. ಸಜೀವ ತಂತಿ ಹಾಗೂ ತಟಸ್ಥ ತಂತಿಗಳು ನೇರ ಸಂಪರ್ಕವಾಗುವುದನ್ನು ತಪ್ಪಿಸಬೇಕು. ತಂತಿಗಳ ಮೇಲಿನ ಅವಾಹಕ ಹೊದಿಕೆ ಹಾನಿಗೊಳಗಾಗುವುದನ್ನು ತಪ್ಪಿಸುವುದು. ವಿದ್ಯುತ್ ಉಪಕರಣಗಳಲ್ಲಿ ಯಾವುದಾದ್ರು ದೋಷವಿದ್ದರೆ ಅದನ್ನು ಸರಿಪಡಿಸಬೇಕು. ಹಲವು ಉಪಕರಣಗಳನ್ನು ಒಂದೇ ಸಾಕೆಟ್ಗೆ ಜೋಡಿಸಬಾರದು. ಅರ್ಧ ಅರ್ಧ ಒಟ್ಟು ನಾಲ್ಕು ಪಾಯಿಂಟ್ಸ್ ಬರೆದ ಎರಡು ಅಂಕ, ಯಾವುದಾದ್ರೂ ನಾಲ್ಕು ಅಂಶಗಳನ್ನು ಬರೀತಕ್ಕಂಥದ್ದು. ಇನ್ನು ಐದನೇ ಪ್ರಶ್ನೆ, ಕೆಳಗಿನವುಗಳನ್ನು ಉತ್ತರಿಸಿ ನಾಲ್ಕು ಅಂಕದ ಎರಡು ಪ್ರಶ್ನೆ. ಇಲ್ಲಿ ವಿದ್ಯುತ್ ಮಂಡಲಕ್ಕೆ ಅಮ್ಮೀಟರ್ ಮತ್ತು ವೋಲ್ಟ್ ಮೀಟರ್ ಅನ್ನು ಹೇಗೆ ಸಂಪರ್ಕಿಸುತ್ತಾರೆ, ಅವುಗಳ ಕಾರ್ಯವನ್ನು ತಿಳಿಸಿ. ಗೃಹ ವಿದ್ಯುತ್ ಮಂಡಲಗಳಲ್ಲಿ ವಿದ್ಯುತ್ ಉಪಕರಣಗಳನ್ನು ಸಾಮಾನ್ಯವಾಗಿ ಸಮಾಂತರ ಕ್ರಮದಲ್ಲಿ ಸಂಪರ್ಕಿಸುತ್ತಾರೆ, ಕಾರಣವನ್ನು ಕೊಡಿ ಅಂತ. ಈಗ ಏದಕ್ಕೆ ಉತ್ತರವನ್ನು ಇಲ್ಲಿ ಕೊಟ್ಟಿದ್ದಾರೆ. ಒಂದೊಂದು ಪಾಯಿಂಟ್ಸ್ ಅನ್ನ ಬರೆದಾಗ ಅರ್ಧ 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 ಮಾರ್ಕ್ಸ್ ಅನ್ನ ಅಂತ ಕೊಟ್ಟಿರ್ತಕ್ಕಂಥ. ಅಮ್ಮೀಟರ್ ಅನ್ನು ಸರಣಿ ಕ್ರಮದಲ್ಲಿ ಜೋಡಿಸಿರ್ತಾರೆ, ವೋಲ್ಟ್ ಮೀಟರ್ ಅನ್ನು ಸಮಾಂತರ ಕ್ರಮದಲ್ಲಿ ಜೋಡಿಸಿರ್ತಾರೆ. ಅಮ್ಮೀಟರ್ ವಿದ್ಯುತ್ ಮಂಡಲದಲ್ಲಿನ ವಿದ್ಯುತ್ ಪ್ರವಾಹವನ್ನು ಅಳೆಯುತ್ತದೆ, ವೋಲ್ಟ್ ಮೀಟರ್ ಎರಡು ಬಿಂದುಗಳ ನಡುವಿನ ವಿಭಾಂತರವನ್ನು ಅಳೆಯುತ್ತದೆ. ಇನ್ನು ಬಿ ಪ್ರಶ್ನೆಗೆ ಸಮಾಂತರ ಮಂಡಲ ವಿದ್ಯುತ್ ಉಪಕರಣಗಳ ಮೂಲಕ ವಿದ್ಯುತ್ ಪ್ರವಾಹವನ್ನು ವಿಭಜಿಸುತ್ತದೆ. ಯಾವುದಾದರೂ ಒಂದು ಘಟಕ ವಿಫಲವಾದರೆ ಮಂಡಲವು ಕಡಿದು ಹೋಗುವುದಿಲ್ಲ, ಉಳಿದ ಘಟಕಗಳು ಕಾರ್ಯನಿರ್ವಹಿಸುತ್ತದೆ. ಈ ಮಂಡಲದ ಒಟ್ಟು ರೋಧವು ಕಡಿಮೆ ಇರುತ್ತದೆ. ವಿಭಿನ್ನ ವಿದ್ಯುತ್ ಉಪಕರಣಗಳಿಗೆ ವಿಭಿನ್ನ ವಿದ್ಯುತ್ ಪ್ರವಾಹ ಅಗತ್ಯವಿರುವ ಸಂದರ್ಭಗಳಲ್ಲಿ ಹೆಚ್ಚು ಸಹಾಯಕವಾಗುತ್ತದೆ. ಯಾವುದಾದ್ರೂ ಎರಡು ಅಂಶಗಳನ್ನು ಬರೆದಾಗ ಒಂದು ಪ್ಲಸ್ ಒಂದು ಅಂದ್ರೆ ಎರಡು ಅಂಕ, ಒಟ್ಟು ನಾಲ್ಕು ಅಂಕಗಳು. ಇನ್ನು ಹದಿಮೂರನೇ ಪ್ರಶ್ನೆ, ಒಂದು ಗೋಳಿಯ ದರ್ಪಣದ ವಕ್ರತಾ ತ್ರಿಜ್ಯ ಮೂವತ್ತಾರು ಸೆಂಟಿಮೀಟರ್ ಆಗಿದೆ. ಇದರ ಸಂಗಮ ದೂರವನ್ನು ಕಂಡುಹಿಡಿರಿ. ಇದೇ ಸಂಗಮ ದೂರವನ್ನು ಹೊಂದಿರುವ ಪೀನ ದರ್ಪಣದ ಮುಂದೆ ಐದು ಸೆಂಟಿಮೀಟರ್ ಗಾತ್ರದ ಒಂದು ಮೇಣಬತ್ತಿಯನ್ನು ಇಪ್ಪತ್ತೇಳು ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ಉಂಟಾದ ಪ್ರತಿಬಿಂಬದ ಸ್ಥಾನ ಮತ್ತು ಸ್ವಭಾವವನ್ನು ತಿಳಿಸಿ ಹಾಗೂ ಪ್ರತಿಬಿಂಬದ ಗಾತ್ರವನ್ನು ಕಂಡುಹಿಡಿರಿ. ಅಥವಾ ಕ್ವಶನ್ ಇದೆ ಇದಕ್ಕೆ. ಒಂದು ಗೋಳಿಯ ದರ್ಪಣದ ಸಂಗಮ ದೂರ ಹತ್ತು ಸೆಂಟಿಮೀಟರ್ ಆಗಿದೆ. ಇದರ ವಕ್ರತಾ ತ್ರಿಜ್ಯವನ್ನು ಕಂಡುಹಿಡಿದು ಇದೇ ಸಂಗಮ ದೂರವನ್ನು ಹೊಂದಿರುವ ನಿಮ್ನ ದರ್ಪಣದ ಮುಂದೆ ನಾಲ್ಕು ಸೆಂಟಿಮೀಟರ್ ಗಾತ್ರದ ಒಂದು ವಸ್ತುವನ್ನು ಇಪ್ಪತ್ತು ಸೆಂಟಿಮೀಟರ್ ದೂರದಲ್ಲಿ ಇರಿಸಿದೆ. ವಸ್ತುವಿನ ಸ್ಪಷ್ಟ ಪ್ರತಿಬಿಂಬವನ್ನು ಪಡೆಯಲು ಪರದೆಯನ್ನು ದರ್ಪಣದಿಂದ ಎಷ್ಟು ದೂರದಲ್ಲಿ ಇರಿಸಬೇಕು? ಉಂಟಾದ ಪ್ರತಿಬಿಂಬದ ಸ್ವಭಾವವನ್ನು ತಿಳಿಸಿ ಪ್ರತಿಬಿಂಬದ ಗಾತ್ರವನ್ನ. ಈ ವಕ್ರತಾ ತ್ರಿಜ್ಯ ಕೊಟ್ಟಿದ್ದಾರೆ, ವಸ್ತುವಿನ ದೂರವನ್ನ ಮೈನಸ್ ಇಪ್ಪತ್ತೇಳು, ವಸ್ತುವಿನ ಗಾತ್ರ ಐದು ಸೆಂಟಿಮೀಟರ್, ಪ್ರತಿಬಿಂಬ ದೂರ ಕೇಳಿದರೆ ಪ್ರತಿಬಿಂಬದ ಎತ್ತರ. F is equal to R by two ಸೂತ್ರವನ್ನು ಹಚ್ಚಿ ಫಾರ್ಮುಲಾಕ್ಕೆ ಅರ್ಧ ಮಾರ್ಕ್ಸು, ಬೆಲೆಗಳನ್ನು ಆಧರಿಸಿದ್ರೆ ಅರ್ಧ ಮಾರ್ಕ್ಸು, ಇಲ್ಲಿ ಒಂದು ಮಾರ್ಕ್ಸ್ ಆಯ್ತು. ಇಲ್ಲಿ ಅದು ಈ ಪ್ರಶ್ನೆ ಈ ಸೂತ್ರವನ್ನು ಹಚ್ಚಿದಾಗ ಇಲ್ಲಿ ಅರ್ಧ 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 ಅಂದ್ರೆ ಈ ರೀತಿ ಅಂಕಗಳನ್ನ ಡಿವೈಡ್ ಮಾಡಿಕೊಟ್ಟಿರ್ತಕ್ಕಂಥ. ಪ್ರತಿಬಿಂಬವು ದರ್ಪಣದ ಹಿಂದೆ ಹತ್ತು ಪಾಯಿಂಟ್ ಎಂಟು ಸೀಟ ಸೆಂಟಿಮೀಟರ್ ದೂರದಿದೆ. ಈ ರೀತಿಯಾಗಿ ಬಿಡಿಸಿದಾಗ ನೋಡಿ ಅಂಕಗಳನ್ನು ಯಾವ ರೀತಿ ಅರ್ಧ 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 ಅಂತಕ್ಕಂಥದ್ದು ಒಟ್ಟು ನಾಲ್ಕು ಅಂಕಗಳು. ಇನ್ನು ಅಥವಾ ಪ್ರಶ್ನೆಗೂ ಕೂಡ ಇಲ್ಲಿ ಪರಿಹಾರವನ್ನು ನೀಡಿದ್ದಾರೆ. ಇಲ್ಲಿ ನಾನು ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಈ ಒಂದು ಪಿ ಡಿ ಎಫ್ ಲಿಂಕ್ ಅನ್ನು ಕೊಟ್ಟಿರ್ತೇನೆ, ತಾವು ಇದನ್ನ ಕರೆಕ್ಟ್ ಆಗಿ ನೋಡ್ಕೊಳ್ಬಹುದು ಅಂತ. ಇನ್ನು ನೆಕ್ಸ್ಟ್ ಅದೇ ರೀತಿಯಾಗಿ ವಿಜ್ಞಾನ, ಇದು ಈ ಒಂದು ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ಬರ್ತಕ್ಕಂಥದ್ದು ಪಾರ್ಟ್ ಬಿ ರಸಾಯನಶಾಸ್ತ್ರ ಅನ್ನುವಂಥದ್ದು. ಬಹು ಆಯ್ಕೆ ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಎರಡನೇ ಪ್ರಶ್ನೆ, ಹದಿನೈದನೇ ಪ್ರಶ್ನೆ, ಹದಿನಾರನೇ ಪ್ರಶ್ನೆ, ಇಲ್ಲಿ ಡಿ ಇದು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ಹದಿನಾರನೇ ಪ್ರಶ್ನೆಗೆ ಕೂಡ ಇಲ್ಲಿ ಉತ್ತರವನ್ನು ಬರೆದಿದ್ದಾರೆ. ಈ ರೀತಿ ಎಲ್ಲ ಪ್ರಶ್ನೆಗಳಿಗೆ ಇಲ್ಲಿ ಸಂಪೂರ್ಣವಾದಂತ ಒಂದು ಆ ಇಲಾಖೆಯಿಂದ ಕೊಟ್ಟಿರ್ತಕ್ಕಂಥ ಉತ್ತರಗಳೇನಿವೆ, ಈ ಉತ್ತರಗಳನ್ನು ತಾವೆಲ್ಲರೂ ಅವುಗಳನ್ನು ನೋಡಿಕೊಳ್ಬಹುದು. ಮತ್ತು ಈ ಒಂದು ಪಿ ಡಿ ಎಫ್ ಅನ್ನ ಈ ಪಿ ಡಿ ಎಫ್ ಅನ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇನೆ. ಹಾಗಾಗಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪಿ ಡಿ ಎಫ್ ಲಿಂಕ್ ಅನ್ನು ಕೊಟ್ಟಿರೋದ್ರಿಂದ ಅದನ್ನು ತಾವು ಡೌನ್ಲೋಡ್ ಮಾಡಿಕೊಂಡು ಈ ಎಲ್ಲ ಪ್ರಶ್ನೆಗಳಿಗೆ ತಾವು ಪರಿಹಾರವನ್ನ ನೋಡ್ಕೊಳ್ಬಹುದು ಅಂತ ಹೇಳುತ್ತಾ, ಈ ಕೆಳಗಿನ ಪ್ರಶ್ನೆಗಳಿಗೆ ರಾಸಾಯನಿಕ ಸಮೀಕರಣವನ್ನು ಬರೆಯಿರಿ. ಕಂಪ್ಲೀಟ್ ಆಗಿರ್ತಕ್ಕಂಥ ಉತ್ತರವನ್ನ ಕೊಟ್ಟಿರ್ತಾರೆ. ಇದು ಕೆ ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಪಾರ್ಟ್ ಬಿಗೆ. ಇನ್ನು ನೆಕ್ಸ್ಟ್ ಮುಂದೆ ಪಾರ್ಟ್ ಬಿ ಆದ ನಂತರ ಮತ್ತೆ ಪಾರ್ಟ್ ಸಿ ಅಂತ ಬರುತ್ತೆ. ಇದು ಜೀವ ವಿಜ್ಞಾನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಇಲ್ಲಿ ಕೂಡ ಅಬ್ಜೆಕ್ಟಿವ್ ಟೈಪ್ಗಳು ಮೂರು ಪ್ರಶ್ನೆಗಳಿವೆ. ಜೀವಕೋಶದಲ್ಲಿ ಪ್ರೋಟೀನ್ಗಳ ತಯಾರಿಕೆಗೆ ಮಾಹಿತಿಯ ಮೂಲ ಡಿ ಎನ್ ಎ ಅನ್ನುವಂಥ ಉತ್ತರವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇಪ್ಪತ್ತಾರು, ಇಪ್ಪತ್ತೇಳು ಪ್ರಶ್ನೆ, ಇಪ್ಪತ್ತೆಂಟು ಓಝೋನ್ ಪದರದ ಕಾರ್ಯ ಅಂತಕ್ಕಂಥದ್ದು, ನರಕೋಶ ಎಂದರೇನು ಅಂತ ಕೊಟ್ಟಿದ್ದಾರೆ. ಪ್ರಶ್ನೆಗಳ ಜೊತೆಗೆ ಸಂಪೂರ್ಣವಾದಂತಹ ಉತ್ತರಗಳನ್ನು ಈ ಒಂದು ಇದರಲ್ಲಿ ಕೊಟ್ಟಿರ್ತಕ್ಕಂಥದ್ದು. ಎಲ್ಲ ಪ್ರಶ್ನೆಗಳಿಗೆ ತಾವು ಉತ್ತರವನ್ನು ನೋಡ್ಕೊಳ್ತೀರಿ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನೋಡ್ರಿ. ಇಲ್ಲಿ ಚಿತ್ರವನ್ನು ಯಾವ ರೀತಿಯಾಗಿ ಇಳಿಸಿದ್ದಾರೆ, ಚಿತ್ರಕ್ಕೆ ಒಂದೂವರೆ ಅಂಕ, ಭಾಗಗಳನ್ನು ಗುರುತಿಸಿದರೆ ಅರ್ಧ ಅಂಕ, ಒಟ್ಟು ಎರಡು ಅಂಕಗಳು. ಈ ರೀತಿಯಾಗಿ ಮಾರ್ಕ್ಸ್ ಅನ್ನ ಡಿಸ್ಟ್ರಿಬ್ಯೂಟ್ ಆಗಿರುತ್ತೆ. ಎಲ್ಲ ಮಾರ್ಕ್ಸ್ಗಳ ವಿಂಗಡಣೆಯನ್ನು ಯಾವ ರೀತಿಯಾಗಿ ಮಾಡಿರ್ತಾರೆ ಅಂತಕ್ಕಂಥ ತಾವೆಲ್ಲ ವಿದ್ಯಾರ್ಥಿಗಳು ಇದನ್ನು ನೋಡ್ಕೊಳ್ಳಿ. ಅಂದ್ರೆ ಇಲ್ಲಿ ಕೂಡ ಇಲ್ಲೊಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಮಾನವನ ಮೆದುಳಿನ ರಚನೆ ತೋರಿಸುವ ಚಿತ್ರವನ್ನು ಬರೀರಿ, ಕೆಳಗಿನ ಭಾಗಗಳನ್ನು ಗುರುತಿಸಿ. ಇಲ್ಲಿ ಯಾವ್ಯಾವ್ದಕ್ಕೆ ಎಷ್ಟು ಅಂಕ ಇದೆ. ಚಿತ್ರವನ್ನು ರಚನೆ ಮಾಡಿದರೆ ಎರಡು ಅಂಕ, ಭಾಗಗಳನ್ನ ಒಂದು ಭಾಗವನ್ನು ಗುರುತಿಸಿದರೆ ಅರ್ಧ ಮಾರ್ಕ್ಸ್, ಅಂದ್ರೆ ಒಂದಕ್ಕೆ ಅರ್ಧ ಮಾರ್ಕ್ಸ್, ಇನ್ನೊಂದು ಗುರುತಿಸಿದರೆ ಅರ್ಧ ಮಾರ್ಕ್ಸ್, ಅಂದ್ರೆ ಒಟ್ಟು ಮೂರು ಅಂಕಗಳು ಅಂತ ಈ ರೀತಿಯಾಗಿ ಕೊಟ್ಟಿರ್ತಾರೆ. ಇದನ್ನ ಸ್ಪಷ್ಟವಾಗಿ ತಾವು ನೋಡಿದ್ದೇ ಆದರೆ ಸರಳವಾಗಿ ಇಲ್ಲಿ ಅಂಕಗಳನ್ನು ತಾವು ಪಡಿಬಹುದು. ಮತ್ತು ಯಾವ್ಯಾವುದಕ್ಕೆ ಎಷ್ಟು ಅಂಕಗಳನ್ನು ಕೊಟ್ಟಿರುತ್ತಾರೆ ಅಂದ್ರೆ ಸಂಪೂರ್ಣ ಬರದೇ ಇದ್ದಾಗ ನಾವು ಎಷ್ಟು ಬರುತ್ತೆ ಅಷ್ಟಾದ್ರೂ ಬಿಡಿಸಿದಾಗ ಹನಿ ಹನಿಗೂಡಿದರೆ ಹಳ್ಳ, ತೆನೆ ತೆನೆಗೂಡಿದರೆ ರಾಶಿ ಅನ್ನುವ ಹಾಗೆ ಎಷ್ಟು ಬರುತ್ತೆ ಅಷ್ಟನ್ನು ನಾವು ಬಿಡಿಸ್ತಾ ಹೋದಾಗ ನಮ್ಮ ಅಂಕಗಳನ್ನು ಹೆಚ್ಚಾಗುತ್ತಾ ಹೋದು ಹೋಗುತ್ತದೆ ಅಂತ ಹೇಳುತ್ತಾ, ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು.